ಹಾಯ್, ಎಲ್ಲರಿಗೂ ನಮಸ್ಕಾರ. ಏನು ಹೆಂಗದಿರಿ ಎಲ್ಲರೂ? ನಾ ಅಂಕಿ ಬಸ್ ಜಿಂಗ್ ಅದೇನಿ. ಇವತ್ತು ನಮ್ಮ ಕೆಲಸ ಏನ್ರಿಪ್ಪ ಅಂತಂದ್ರೆ, ಚಹಾ ತೊಗೊಂಡು ಹೊಂಟೇನಿ. ಬಿಸಿ ಬಿಸಿ ಗರಂ ಶುಂಠಿ ಚಹಾ ಮಾಡ್ಕೊಂಡೆ. ಈಗ ಎಲ್ಲ ಹೊಂಟೇರಿಪ್ಪ ಅಂತಂದ್ರೆ ಬ್ಯಾಂಕಿಂಗ್ ಕಡೆ. ಅಲ್ಲಿ ಹೋಗಿ ಆ ಮ್ಯಾನೇಜರ್ ಮತ್ತು ಸ್ಟಾಫ್ ಏನಂತಾರೆ, ಅವ್ರ ಅಭಿಪ್ರಾಯ ತಿಳ್ಕೊಂಬರೋಂಬರ್ರಿ. Let's go. ಚಾಯ್ ಚಾಯ್, ಗರಂ ಚಾಯ್ ಚಾಯ್ ಬೇ, ಚಾ ಬೇ ಅಣ್ಣ, ಚಾರು.
ಒಂದ್ ಕಪ್ ಚಾಯ್ ಇದ್ರ ಕೊಡ್ಬೇ, ಇಂಟರ್ವ್ಯೂ ಹೊಂಟಾನೆ, ಟೈಮ್ ಆಗೈತ್ ನನಗೆ.
ಅನ್ನಕ್ಕಿಟ್ಟನ್ ತಡಿಯಪ್ಪ, ಬುತ್ತಿ ತಗೊಂಡು ಹೋಗಂತಂತ.
ಚಾರು ಆತೇನ್ ಬೇ, ಇಲ್ಲ ಬೇ ಇನ್ನು?
ಒಯ್ಬಾರಪ್ಪ.
ಅಲ್ಲಿ ಬ್ಯಾಗ್ ಇಟ್ಟು ನೋಡ್ಬೇಕು, ಕೊಡ್ಬೇಕಂತ ಸ್ವಲ್ಪ ಇಲ್ಲೇ.
ಇಡಿಯಪ್ಪ, ಬ್ಯಾಗ್ ತಗೊಂಡು ಹೋಗ.
ಯೋ, ಹೋಗ್ ಬರ್ತಾನ ತಗೋಬೇನಾಗಾರ.
ಹೋಗಿ ಬಾರಲ್ಲ.
ಅಣ್ಣ, ಅಣ್ಣ, ನಮಸ್ತೆ.
ಏ ಯಪ್ಪ, ಆ ಸೊಳೆ ಮಕ್ಕಳು ಟೆನ್ಷನ್ ಒಳಗೆ ಕುಂತೇನೋ ಮಾರಾಯ. ಏ, ಏನಾತು ಲೇ ಯಪ್ಪ? ಆ ಸೊಳೆ ಮಕ್ಕಳು ಟೆನ್ಷನ್ ಕುಂತೇನ. ಹಾ, ಹೇಳಪ್ಪ.
ಅಣ್ಣ, ಇಲ್ಲಿ ಗುಡಿಗೋಣಿ ಬೀದಿ ಬ್ಯಾಂಕ್ ಎಲ್ಲಿ ಬರ್ತದೆ?
ಯಪ್ಪ, ಅಲ್ಲೇ ಯಾ ಸೊಳೆ ಮಗದಾರ ಕೇಳ, ಹೇಳ್ತಾರ. ಬಾಯ್.
ಎಂತದ? ಎಂತದಣ್ಣ?
ಏ ತಮ್ಮ, ಆ ಇಡ್ಲಿ ತಿನ್ನೋದು ತಿಂದಿ, ಆ ಮಖ ತುಂಬಾನ ಚಟ್ನಿ ಒರ್ಸ್ಕೊಂಡ್ ಬಂದೆ ಅಲ್ಲಿ.
ಇದಾನ ಇದ್ರ ನೋಡ ಬ್ಯಾಂಕ್, ಯಾರು ಬಂದೇ ಇಲ್ಲ ಲೋ ಮರ ಇವ್ರು ಬ್ಯಾಂಕ್ನವ್ರು.
ಬರ್ರಿ ಅಣ್ಣ, ಕುಂಡ್ರಿ ಬರ್ರಿ. ಯಾವ್ರ ಅನ್ನಾರ್ದೆ?
ಏ, ಧಾರವಾಡ ಹೊಸಕರ ನಿಮ್ದು?
ಅಲ್ಲೇ ಹುಬ್ಬಳ್ಳಿ ನಮ್ದ, ಸಿದ್ದಾರೂಢ ಮಠ. ಅದ್ರ ಹಿಂದೆ ಐತ್ ನಮ್ಮ ಮನೆ.
ಹಾಂ ಹಾಂ, ಹಾಂ, ಅಲ್ಲೇ ಅಂತಕ್ಕೆ ಆದ ಒಳ ಎಲ್ಲಾರು.
ತಂಬಾಕದು ತಿಂತೀನ ಮತ್ತೆ?
ಇಲ್ಲ, ಈಗ ತಿಂದ ಉಗುಳಿ ಬಂದೆ ನಾ ತಂಬಾಕು.
ತಿಂದ ಹೋಳಿ ಬಂದಿ.
ಏನ್ರಿ ಎಂಟ್ರಿ ಬಂದಿರ?
ಹೌದು ಬಿಡ್ರಿಪ್ಪ, ಇಂಟರ್ವ್ಯೂ ಬಂದಾನೆ ಇದ್ರ ಅವ್ನ ಹಡ ಇದೊಂದು ಕೆಲಸ ಆದ್ರೆ ಚಲೋ ಆಕೈತಿ.
ಚಲೋ ಆಕತಿ. ಏನಾರ ಮಾಡೋದ್ರ ಪ್ರಯತ್ನ ಮಾಡಿದ್ರ ಏನು ತಪ್ಪೈತ್ರಿ?
ಮಾಡಬೇಕಾರೆ ಇದನ್ನೊಂದು ಅವ್ನ ಹಡ ಕೆಲಸ ಚಲೋ ಆದ್ರೆ ಚಲೋ ಆಕೈತಿ. ದುಡ್ಡು ಸೊಳೆ ಮಕ್ಕಳ ಕಡಿಮೆ ಆಗ್ಯಾರ್ರಿ, ಹರಾಮ ತಿಂದು ಸೊಳೆ ಮಕ್ಕಳ ಅಡ್ಡಾಡೋರು ಜಾಸ್ತಿ ಆಗಿಬಿಟ್ಟಾರ ಈಗ.
ಹಾಂ, ಅದು ಕರೆ ನೋಡ್ರಿಪ್ಪ.
ಮತ್ತು ಅಲ್ಲಿ ಬಂದು ಕುಂತ್ರಲ್ಲ ಆ ಸಾಹೇಬ್ರು ಯಾರವ್ರೆ?
ಯಾರನಪ್ಪ ಅವ್ರು?
ಎಂತ ನಾನಾ ಅನಂತಮೂರ್ತಿ ದೇಶಪಾಂಡೆ ಅಂತ, ಮಂಗಳೂರಿನವನು.
ಏನ್ರಿ ಮಂಗಳೂರು ಹತ್ರ ಬಂದ್ರಿ ಇಲ್ಲಿ ಇಂಟ್ರಿಗೆ? ಚಲೋ ಆತು ಬಿಡ್ರಿಪ್ಪ. ಮತ್ತೆ ಆರಾಮದ್ರಿ ಅಲ್ರಿ?
ಎಂತ ಮಾರಾಯ, ನಾನಂತೂ ಇವರಿಗೆ ಪರಿಚಯ ಇಲ್ಲ. ಉತ್ತರ ಕರ್ನಾಟಕ ಜನತೆ ಎಷ್ಟು ಸ್ವಚ್ಛ ಮನಸ್ಸಿನವರಲ್ಲ.
ಇಲ್ಲಿ ಕೆಲ್ಸಕ್ಕೆ ಇಂಟ್ರಿಗೆ?
ಈಗ ಮಂಗಳೂರು ಅಂತ ಅವ್ರದ್ದು.
ಹಾಂ
ಹಾಂ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹಾಂ, ನಾವೇನ್ರಿ ಉತ್ತರ ಕರ್ನಾಟಕದವ್ರ, ಅದ್ರ ಅವ್ನ ಹಡ ಜಬರ್ದಸ್ತ್ ಅದೇವ್ರಿ. ನನ್ನ ಹೆಸರು ರಾಕಿ ರೀ. ನೀವು ರಾಕಿ ಬಾಯ್ ಅಂತ ಕರೀರಿ, ನಡೀತಿರ್ಬೇಕಾರ ನನಗೇನು ಬೇಜಾರಿಲ್ಲ.
ಎಂಥದ್ದು ರಾಕಿ ಬಾಯ? ಗೋವಿ ಗಂಟು ಕೊಟ್ಟರು ತಗಣಿ ಇದ್ದಂಗಿದ್ದೀನಿ ಇವನು. ಓ ಹೌದಾ?
ಹೇ ಪಾಂಡ್ಯ.
ಅಲ್ಲ ಅಲ್ಲ, ದೇಶಪಾಂಡೆ, ಅನಂತಮೂರ್ತಿ ದೇಶಪಾಂಡೆ ಅಂತ.
ಹೇ, ಮನಸ್ನಾಗ ಏನೋ ಕೆಟ್ಟದ ಅನ್ಕೊಂಡಿನಿ, ಏನ ಕರೆ ಹೇಳ ಮತ್ತ.
ನಾನೇನು ಅಂದಿಲ್ಲ ಮಾರಾಯ. ಇದೆಂತ ಮಾರಾಯ, ನನ್ನ ಮನಸ್ಸಲ್ಲಿ ಅನ್ಕೊಂಡಿದ್ದೀನಿ, ನಿಂಗೆ ಗೊತ್ತಾಯ್ತು. ಇದೆಂತ ಕಷ್ಟ ಸಾಧ್ಯ ಇದು?
ಹಾ, ನಾವು ಉತ್ತರ ಕರ್ನಾಟಕದ ಮಂದಿ ಅದೇವೆ, ಹನಿಗೆ ಹಚ್ಚಿ ಹೊಡಿತೇವೆ. ನಿಮ್ಮ ಮನಸ್ಸಿನಾಗ ಏನ್ರ ಅನ್ಕೊಂಡ್ರೆ ನಾನು ಪೇಡೆ ತಿಂದಂಗ.
ಎಂತ ಮಾರಾಯ, ಉತ್ತರ ಕರ್ನಾಟಕ ಜನತೆ ಭಯಂಕರ ಮಾತಾಡ್ತಾರೆ ಮಾರಾಯ. ಇದೆಂತ?
ಆ ಚಾಯ್ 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 ಚಾಯ್.
ಓಯ್ ಬ್ರೂಸ್ಲಿ.
ಅಣ್ಣ, ನೀ ನನಗೆ ಬ್ರೂಸ್ಲಿ ಅಂತ ಕರ್ದಿ. ಹಾ, ಭಾಳ ಖುಷಿ ಆತಣ್ಣ. ನಿನಗೆ ನಿಮ್ಮೆಲ್ಲರಿಗೂ ಚಾ ಫ್ರೀ ಇವತ್ತು.
ಏ ಫ್ರೀ ಬೇಡ, ಇಲ್ಲಿ ಚಾ ಹಾಕ್ತಾಪ ನಮ್ಗೆ.
ಏ ಪ್ರೀ ಯಾಕಂದು ಚಾ?
ಬ್ರೂಸ್ಲಿ ಅಂದಿ, ನಾ ದೊಡ್ಡ ಬ್ರೂಸ್ಲಿ ಫ್ಯಾನ್ ಅಣ್ಣ. ನನಗೆ ಇಲ್ಲಿ ಟಚ್ ಆಗ್ಬಿಡುತ್ತೆ, ಅದಕ್ಕೆ ನಿಮಗೆ ಚಾ ಫ್ರೀ.
ಓಹೋ, ಏ ತಾಪ ಮರ ಚಾ ಹಾಕ್ತಾರು ಮರ. ಈ ಮ್ಯಾನೇಜರ್ ಯಾವಾಗ ಬರ್ತಾನೋ ಏನೋ, ಸಾಕಾಗೋಯ್ತಿ ಕೆಟ್ಟ ಬಿಸಿಲು ಒಂದು. ಚಾ ಕುಡಿದ್ರ ತಣ್ಣಗಾಗುನ್ ಕೆಟ್ಟ ಬಿಸಿಲಾಗ.
ಹೌದೌದು.
ಎರಡು ಚಾ ಹಾಕ್ತಾ.
ಅಣ್ಣ ತಗೋಣ, ಗರಂ ಚಾ ಕುಡ್ದು ತಂಪಾಗಿ ಒಂದು ಫುಲ್.
ಎಂತ ಮಾರಾಯ, ಇಂಥ ಸುಡು ಬಿಸಿಲಲ್ಲಿ ಚಾ ಕುಡಿಯೋದಂತ? ಎಂತ ಮಾರಾಯ, ನಿನಗೆ ಮಂಡ ಸಮಯ ಇದೆ ನಿನಗೆ? ಇಂಥ ಟೈಮಲ್ಲಿ ಚಾ ಕುಡಿದ್ರೆ ಕುಂಡೆ ಕೆಂಪಾಗೋದು ಮಾರಾಯ.
ಮತ್ತೇನೋ ಮನಸ್ಸಿನಾಗ ಅನ್ಕೊಂಡಿನಿ, ನಾವು ಉತ್ತರ ಕರ್ನಾಟಕ ಮಂದಿದೇವು, ಮತ್ತೆ ಹಣ್ಣಿಗೆ ಹಚ್ಚಿ.
ಎಂತ ಹಣೆಗೆ ಚೂಡಿತೀಯಾ? ಬಾ ನೋಡುವ. ಅದೆಂತ ಹಣೆಗೆ ಚೂಡಿತೀಯ ನೀನು? ಭಾರಿ ಮಾತಾಡ್ತೀಯ ಮರೆ ನೀನು.
ಹಾ ಹಾ, ಇಲ್ಲಿ ನೀರು ಕುಡ್ದಿ ಡೈಲಾಗ್ ಬರತ್ತಾವ ಈಗ. ಹಾ ಹಾ ಹಾ, ನೀರು ಕುಡ್ದ ಅಂತ.
ಕುಡ್ದ ನೀರು ಕುಡ್ದಾನ ಒಂದಲ್ಲಿ ಎಷ್ಟು ಚಂದ ಹನಿಗೆ ಹೆಚ್ಚುಡಿ ಡೈಲಾಗ್, ನಮ್ಮ ಡೈಲಾಗ ಹೊಡ್ಯಾಕತ್ತಾನ ನೋಡ್. ಹಾ ದೇಶಪಾಂಡೆ.
ಎಂತ ಮರ, ಮಂಡ ಸಮ ಉಂಟಾ ನಿಮಗೆ? ಇಂಥ ಬಿಸಿಲಲ್ಲಿ ಚಹಾ ಕುಡಿದ್ರೆ ಆ ದೇವರೇ ಕಾಪಾಡ್ಬೇಕು ನಿಮಗೆ.
ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು. ಆ ತಾಯಿಗೆ ಕೈ ಮುಗಿಸಿ ಕೇಳ್ತೀನಿ, ನಿಮ್ಗೆ ಚಾ ಯಾಕೆ?
ಏ ಬ್ರೂಸ್ಲಿ, ಯಾಕೆ ಹೊಂಟಿ? ಏ ಏನ್ರಿ ದೇಶಪಾಂಡೆ ಅವ್ರ, ಹುಡುಗ ಎಷ್ಟು ಮನ್ಸಿಗೆ ಕೆಟ್ಟ ಮಾಡ್ಕೊಂಡು ಹೋದ. ಚಾ ಹೇಳಿದ್ರೆ ನಾವು ಚಾ ಬಿಲ್ ನಾವು ಕೊಡ್ತಿದ್ದಿಲ್ಲ ಥೋ ನಿಮ್ಮ.
ನನಗೆ ಚಹಾ ಬೇಡ ಮಾರಾಯ. ನೀವು ಕುಡಿದ್ರೆ ಚಹಾ ದುಡ್ಡು ಬೇಕಾದ್ರೆ ನಾನೇ ಕೊಡ್ತೀನಿ, ಸರಿನಾ?
ಏ ಆ ಬ್ರೂಸ್ಲಿ ಎಷ್ಟು ಬೇಜಾರು ಮಾಡ್ಕೊಂಡು ಏನೋ, ಇವ್ರು ಒಂದು ಕಪ್ ಚಾ ಕುಡಿಯಕ್ಕೆ ಇಷ್ಟು ಮಾಡ್ದ ನಾಟಕ. ಹಿಡ್ಕೋ ಆಚೆ ಕಡೆ, ಚಾ ಕುಡ್ಸೇ ಬಿಡು ನೀವು.
ಹಿಡ್ಕೊತಾನೆ ಹೋದ್ರ ಅವ್ನು ಬ್ರೂಸ್ಲಿ.
ಏ ಬ್ರೂಸ್ಲಿ ಬಾರೋ.